ಗಂಗೆಯನ್ನು ಹರಿಸಿದ ಭೂಮಿಗೆ ಶ್ರೀ ಭಗೀರಥ. ಸಗರ ಎಂಬ ಚಕ್ರವರ್ತಿ ಅರವತ್ತು ಸಾವಿರ ಮಕ್ಕಳಿದ್ದರು. ಈತನ ಸಾಮ್ರಾಜ್ಯ ಇಡೀ ಭೂಮಂಡಲದಲ್ಲಿ ಕೀರ್ತಿ ಬೆಳೆಸಿದ್ದರು. ಪ್ರಾಣಿ ಪಕ್ಷಿಗೆ ಸ್ವಚ್ಛಂದವಾಗಿದ್ದು ಪ್ರಜೆಗಳು ಅನ್ಯೋನ್ಯವಾಗಿ ಜೀವಿಸುತ್ತಿದ್ದರು. ಸಗರ ಚಕ್ರವರ್ತಿಗೆ ಆಸೆ ಆಯಿತು ಮಾಡಲು ಅಶ್ವಮೇಧ ಯಾಗ ನೂರು. ನೂರು ಅಶ್ವಮೇಧ ಯಾಗ ಮಾಡಿದವನಿಗೆ ಇಂದ್ರ ಪದವಿ ದಕ್ಕುತ್ತೆ. ಸಗರನ ಯಾಗದ ಕುದುರೆಯನ್ನು ಅಪಹರಿಸಿಬಿಟ್ಟ ದೇವೇಂದ್ರ ವಿಷಯ ತಿಳಿದಂತೆ. ಸಗರನ ಮಕ್ಕಳು ಕುದುರೆಯನ್ನು ಹುಡುಕುತ್ತ ಪಾತಾಳಕ್ಕೆ ಬಂದರು. ಅಲ್ಲಿ ಕಪಿಲ ಮಹರ್ಷಿ ತಪಸ್ಸು ಮಾಡುತ್ತಿದ್ದರಂತೆ. ಸಗರನ ಮಕ್ಕಳು ಏನು ತಿಳಿಯದ ಯಾಗದ ಕುದುರೆ ಕದ್ದವನೇ ಈತನೆಂದು ಸಂಹರಿಸಲು ಮುಂದಾದರಂತೆ. ಕಪಿಲ ಮಹರ್ಷಿ ಕೂಡಲೇ ಕಣ್ಣು ತೆರೆದಾಗ ಅವರೆಲ್ಲರೂ ಭಸ್ಮವಾದರಂತೆ. ಸಗರನ ಮೊಮ್ಮಗ ಹಂಸಮತ ತನ್ನ ಬಂಧುಗಳನ್ನೆಲ್ಲ ನಾಪತ್ತೆಯಾದವರನ್ನು ಹುಡುಕಿಕೊಂಡು ಹೊರಟನಂತೆ. ಕಪಿಲ ಮಹರ್ಷಿ ಆಗ ಎದುರಾದ ನಡೆದಿದ್ದೆಲ್ಲ ವಿವರಿಸಿದನಂತೆ. ನಿನ್ನ ಬಂಧುಗಳು ಈಗ ಬೂದಿಯಾಗಿದ್ದಾರೆ. ಈ ಬೂದಿಯ ಮೇಲೆ ದೇವಗಂಗೆಯ ಹರಿದರೆ ಅವರಿಗೆ ಸದ್ಗತಿ ದೊರೆಯುತ್ತದೆ ಎಂದು ಕಪಿಲ ಮಹರ್ಷಿ ಹಂಸಮತನಿಗೆ ಹೇಳುತ್ತಾರೆ. ಗಂಗೆಯನ್ನು ಭೂಮಿಗೆ ಹೇಗೆ ತರುವುದು ಎಂದು ತಿಳಿಯಲಿಲ್ಲ. ಹಂಸಮತನಿಗೆ ಏನೇನು ಮಾಡಲು ಸಾಧ್ಯವಾಗಲಿಲ್ಲ. ಈತನ ಮಗ ದಿಲೀಪ್ ಹಾಗೆ ಚಿಂತಿಸುತ್ತಾ ಬದುಕು ಮುಗಿಸಿಬಿಟ್ಟನೆಲ್ಲ. ದಿಲೀಪ್ ವಾರಸುದಾರನ ದೇವತೆಗಳಿಗೆ ಚಿಂತೆಗೆ ಈಡು ಮಾಡಿದ್ದೆಲ್ಲ. ಒಬ್ಬ ಋಷಿಯ ಸಲಹೆಯ ಮೂಲಕ ಇಬ್ಬರು ವಿಧವೆಯರು ಪರಸ್ಪರ ಸಂಭೋಗಿಸುವ ಮೂಲಕ ಇಬ್ಬರಲ್ಲಿ ಒಬ್ಬಾಕೆಗೆ ಜನಿಸಿ ಬಂದ ಬಾಲಕ ಆತನೇ ಶ್ರೀ ಮಹರ್ಷಿ ಭಗೀರಥ ಹುಟ್ಟಿ ಬಂದ ಉಪ್ಪಾರ ಕುಲಕ. ಸಗರನ ಪುತ್ರನನ್ನೇ ಹೇಗೆ ಉದ್ಧಾರ ಮಾಡುವುದು ಎಂದು ಚಿಂತಿಸಿದನೆಲ್ಲ. ದೇವನದಿಯಾಗಿದ್ದ ಗಂಗೆ ಭೂಮಿಯಲ್ಲಿ ಪ್ರವೇ ಪ್ರವೇಶಿಸುತ್ತಿರಲಿಲ್ಲ. ದೇವನದಿಯ ಗಂಗೆಯನ್ನು ಭೂಮಿಗೆ ಕರೆತರಬೇಕು ಎಂದು ಸಂತಾಪಿಸಿದನೆಲ್ಲ. ತನ್ನ ಪೂಜ್ಯರಿಗೆ ಸದ್ಗತಿವಾಗಲಿಲ್ಲ ಎಂಬ ವಿಕಾಸದಿಂದ ತನ್ನ ಮಂತ್ರಿಗೆ ರಾಜ್ಯ ಕರ್ತವ್ಯಗಳನ್ನು ವಹಿಸಿದನೆಲ್ಲ. ಹಿಮಾಲಯದ ಕಡೆಗೆ ಹೋದ ತಪಸ್ಸಿಗೆ ಅವರ ಗುರು ತ್ರಿತಾಳ ಸಲಹೆಯ ಮೇರೆಗೆ ಗಂಗೆಯನ್ನು ಮೆಚ್ಚಿಸಲು ಕಪಿಲ ಋಷಿ ಶಾಪದಿಂದ ಚಿಕ್ಕಪ್ಪಂದಿರನ್ನು ಬಿಡುಗಡೆ ಮಾಡಲು ಕುಳಿತ ತಪಸ್ಸಿಗೆ. ದೇವಗಂಗೆಯ ಕುರಿತು ಹಲವಾರು ವರ್ಷ ಭಕ್ತಿಯಿಂದ ತಪಸ್ಸು ಮಾಡುತ್ತಾನೆ. ತಪಸ್ಸಿಗೆ ಮೆಚ್ಚಿದ ಗಂಗೆ ಕೊನೆಗೂ ಪ್ರತ್ಯಕ್ಷವಾಗುತ್ತಾಳೆ. ನಮ್ಮ ಚಿಕ್ಕಪ್ಪಂದಿರಿಗೆ ಸದ್ಗತಿಯಾಗುವಂತೆ ಬೇಡಿಕೊಳ್ಳುತ್ತಾನೆ. ಗಂಗಾದೇವಿಯು ಹೇಳಿದಳು, ನಾ ಬರುವೆ, ಆದರೆ ತಡೆಯಲಾಗದು ನನ್ನ ರಭಸವನ್ನೇ. ಪರಮಾತ್ಮನಿಗೆ ತಡೆಯುವ ಶಕ್ತಿ ಇದೆ ಎಂದು ಗಂಗಾದೇವಿಯು ಹೇಳಿದಳು. ಅದನ್ನು ಕೇಳಿ ತಪಸ್ಸು ಮಾಡಿ ಪಡೆದ ವರವನ್ನೇ ನಿನ್ನ ಸ್ವಾರ್ಥಕ್ಕಾಗಿ ನನ್ನನ್ನು ಭೂಮಿಗೆ ಕರೆದೊಯ್ಯುತ್ತಿದ್ದೀಯ ಎಂದು ಹೇಳಿದಳು. ಇಲ್ಲ ತಾಯಿ, ನಿನ್ನನ್ನು ನೋಡಿದ ನಾನೇ ಧನ್ಯನು ಎಂದು ಹೇಳಿದ. ಈ ಭೂಮಿಯಲ್ಲಿ ಪಾಪ ಮಾಡಿದವರು ಪುಣ್ಯವಂತರು ನಿನ್ನಲ್ಲಿ ಬಂದು ಸ್ನಾನ ಮಾಡಿದರೆ ಪಾಪ ಎಲ್ಲ ಪರಿಹಾರವಾಗುತ್ತದೆ ಎಂದು ಹೇಳಿದ. ಗಂಗೆ ಖುಷಿಯಾದಳು. ಭಗೀರಥ ನಡೆದಂಗೆಲ್ಲ ಹಿಂಬಾಲಿಸಿ ಬಂದಳು ಗಂಗಾಮಾತೆ.